ಕೋಲಾರ ಲೋಕಸಭಾ ಕ್ಷೇತ್ರದ ಚುನಾವಣಾ ಕಣದಲ್ಲಿ ಮೂರನೇ ಸ್ಥಾನ ನನ್ನದಾಗಿದೆ. ಉಳಿದ ಇಬ್ಬರು ಯಾವುದೇ ಅನುಭವವಿಲ್ಲದ ಅಭ್ಯರ್ಥಿಗಳಾದ್ದರಿಂದ ಈ ಬಾರಿ ಈ ಕ್ಷೇತ್ರದ ಜನತೆ ನನಗೆ ಮತ ನೀಡುವ ಮೂಲಕ ದೇಶವೇ ಇತ್ತ ತಿರುಗಿ ನೋಡುವ ರೀತಿಯ ಅಭಿವೃದ್ಧಿಗೆ ಒತ್ತು ನೀಡಲಿದ್ದಾರೆ ಎಂದು ಆರ್ಪಿಐ ಪಕ್ಷ ಬೆಂಬಲಿತ ಪಕ್ಷೇತರ ಅಭ್ಯರ್ಥಿ ಡಾ ಎಂ. ವೆಂಕಟಸ್ವಾಮಿ ಸುದ್ದಿ ಗೋಷ್ಠಿಯಲ್ಲಿ ತಿಳಿಸಿದರು. ಕೋಲಾರ ಮೀಸಲು ಲೋಕಸಭಾ ಕ್ಷೇತ್ರಕ್ಕೆ ಈಗಾಗಲೇ 18 ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದ್ದಾರೆ. ಈ ಪೈಕಿ ಅನುಭವದಲ್ಲಿ, ವಿದ್ಯೆಯಲ್ಲಿ, ಪ್ರಮುಖವಾಗಿ ಹೋರಾಟದಲ್ಲಿ ನನ್ನ ಅನುಭವವೇ ಹೆಚ್ಚಿದೆ. ಬಿ.ಜೆ.ಪಿ, - ಜೆ.ಡಿ.ಎಸ್, ಕಾಂಗ್ರೆಸ್ ಅಭ್ಯರ್ಥಿಗಳು ಕ್ಷೇತ್ರದ ಏಳಿಗೆಗೆ ಶ್ರಮಿಸುವ ಸಾಮರ್ಥ್ಯ ಹೊಂದಿಲ್ಲ. ಕಳೆದ ಬಾರಿ ಸಂಸದರಾಗಿದ್ದವರು ಮಾಡಬೇಕಿದ್ದ ಯೋಜನೆಗಳಿಗಿಂತ ಹೆಚ್ಚಿನ ರೀತಿಯ ಯೋಜನೆಗಳನ್ನು ತರಲು ಈಗಾಗಲೇ ಚಿಂತಿಸಲಾಗಿದೆ. ಕ್ಷೇತ್ರದ 8 ತಾಲ್ಲೂಕಿನ ಜನತೆ ಈಗಾಗಲೇ ಪಕ್ಷ ಭೇದ ಬಿಟ್ಟು ನನಗೆ ಮತ ನೀಡಿ ಗೆಲ್ಲಿಸುವ ಭರವಸೆ ನೀಡಿದ್ದಾರೆ. ಆರ್ಪಿಐ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾದ ನನಗೆ ಇನ್ನೂ ಹೆಚ್ಚಿನ ಮತಗಳನ್ನು ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆ ಕೊಡುವ ಮೂಲಕ ನನ್ನ ಪ್ರಮುಖ 14 ಪ್ರಣಾಳಿಕೆಗಳ ಜಾರಿಗೆ ತರುವ ನಿಟ್ಟಿನಲ್ಲಿ ಶ್ರಮಿಸುತ್ತೆ ಎಂದರು.
ಅಭ್ಯರ್ಥಿಗಳು ಇವತ್ತು ಬಹಳ ಕೀಳರಿಮೆಯ ಅಭ್ಯರ್ಥಿಗಳು ಮತ್ತು ಅವರಿಗೆ ನಾವು ಸೋಲ್ತೀವಿ ಅಂತೇಳಿ ಆಯಾ ಅಭ್ಯರ್ಥಿಗಳನ್ನು ನೀವು ಬಲಿಪಶುಗಳನ್ನು ಮಾಡ್ತಕ್ಕಂಥ ಕೆಲಸ ಈ ರಾಜಕೀಯ ಪಕ್ಷಗಳು ಮಾಡಿದ್ರಿಂದ ಇವತ್ತು ನನಗೆ ಗೆಲುವು ಸಾಧ್ಯ ಆಗುತ್ತೆ ಅನ್ನೋದನ್ನು ನಾನು 18 ಅಭ್ಯರ್ಥಿಗಳ ಪೈಕಿ 4 ವಿಷಯಗಳಲ್ಲಿ ನಾನು ಪ್ರಮುಖವಾದಂಥ ಸೀನಿಯರ್ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಎಂ. ವೆಂಕಟಸ್ವಾಮಿ ಸೇರಿದಂತೆ ರಾಜ್ಯ ಸಮಿತಿ ಸದಸ್ಯ ಅಂಬರೀಶ್, ಜಿಲ್ಲಾ ಗೌರವಾಧ್ಯಕ್ಷ ಪಾಪಣ್ಣ, ಜಿಲ್ಲಾ ಮುಖಂಡ ಛಲವಾದಿ ನಾಗರಾಜ್ ಮತ್ತಿತರರು ಇದ್ದರು.
ಒಂದನೇದು ವಯಸ್ಸಲ್ಲಿ 70 ವರ್ಷ, 18 ಅಭ್ಯರ್ಥಿಗಳಲ್ಲಿ ನಂಬರ್ 1 ಇದ್ದೀನಿ. ಎರಡನೇದು ಓದಿನಲ್ಲಿ ನಾನು MA PhD ಇದ್ದೀನಿ. ಬಹುಶಃ ಆ ಪಟ್ಟಿಯಲ್ಲಿ ಯಾರಾದರೂ ನೀವು ನೋಡಿದ್ರೆ ಯಾರ್ಯಾರು ಏನೇನು ಓದಿದ್ದಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದರಲ್ಲೂ ನಂಬರ್ 1 ಇದ್ದೀನಿ. ಮೂರನೇದು, ನನಗೆ ಗೊತ್ತಿರ್ತಕ್ಕಂಥ ಭಾಷೆಗಳು, ನನಗೆ ಗೊತ್ತಿರ್ತಕ್ಕಂಥ ಕನ್ನಡವನ್ನೂ ಸೇರಿದಂತೆ ಗೊತ್ತಿರ್ತಕ್ಕಂಥ ಅಷ್ಟು ಭಾಷೆಗಳನ್ನು ಪರಿಣಿತಿ ಹೊಂದಿರ್ತಕ್ಕಂಥವ್ರು 18ರಲ್ಲಿ ಒಬ್ಬರು. ಒಂದೋ ಎರಡೋ ಲ್ಯಾಂಗ್ವೇಜಲ್ಲಿ ಇರ್ತಾರೆ. ಆದರೆ ನಾನು 7-8 ಭಾಷೆಯಲ್ಲಿ ದೇಶದ ಯಾವುದೇ ಭಾಗದಲ್ಲೂ ಕೂಡ ಮಾತನಾಡಬಲ್ಲಂಥ ಶಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನನಗೆ ಕೊಟ್ಟಿರೋದ್ರಿಂದ ಆ ವಿಷಯದಲ್ಲೂ ನಾನು ಮುಂದಿದ್ದೇನೆ. ನಾಲ್ಕನೇ ವಿಷಯ, ಆ 18 ಜನರ ಪಟ್ಟಿಯಲ್ಲಿ ನನಗಿಂತ ಸೀನಿಯರ್ ಆಗಿರ್ತಕ್ಕಂಥ ಹೋರಾಟ.